ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಿಹಾರದಲ್ಲಿ ಎಸ್ ಐ ಆರ್ ಪ್ರಕ್ರಿಯೆಯಾಗಿ ಅಲ್ಲಿನ ಚುನಾವಣೆಯಲ್ಲಿ ಈಗಾಗಲೇ nda ಐತಿಹಾಸಿಕ ಗೆಲುವನ್ನು ಪಡೆದು ಅಧಿಕಾರವನ್ನು ಹಿಡಿತಾ ಇದೆ. ಅದೇ ಎಸ್ ಐ ಆರ್ ಕಾರ್ಯವನ್ನು ಚುನಾವಣಾ ಆಯೋಗ ಪಶ್ಚಿಮ ಬಂಗಾಳದಲ್ಲಿ ಕಳೆದ ವಾರ ಶುರು ಮಾಡಿತ್ತು. ಈಗ ಅಲ್ಲೂ ಸುಮಾರು ನಲವತ್ತೇಳು ಲಕ್ಷ ಮತದಾರರು ಅಕ್ರಮವಾಗಿ ಅಥವಾ ನಕಲಿಯಾಗಿದ್ದಾರೆ ಅನ್ನೋದನ್ನು ಪತ್ತೆ ಹಚ್ಚಲಾಗಿದೆ. ಇದನ್ನು ಕೇಳ್ತಾ ಇರೋ mamata banerjee ಸಿಡಿದು ಕೆಂಡಾಮಂಡಲರಾಗಿ ಅವುಗಳನ್ನು ಪಟ್ಟಿಯಿಂದ ತೆಗೆದು ಹಾಕಿದರೆ ಬೆಂಕಿಯನ್ನು ಹಚ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂತೂ ಇಂತೂ ಪಶ್ಚಿಮ ಬಂಗಾಳದಲ್ಲೂ ಕ್ಲೀನಿಂಗ್ ಕೆಲಸ ಶುರುವಾಗಿದೆ. ಅದು mamata banerjeeಗೆ ಸದ್ಯಕ್ಕೆ ಬೆಂಕಿಯನ್ನು ಇಡ್ತಾ ಇದೆ ಅನ್ನೋದು ನಿಜ. ಹಾಗಾದರೆ ಪಶ್ಚಿಮ ಬಂಗಾಳದಲ್ಲಿ ಇನ್ನೂ ಮತದಾರರ ಪಟ್ಟಿಯ ಪರಿಷ್ಕರಣೆ ಶುರುವಾಗಿ ಒಂದು ವಾರ ಕೂಡ ಆಗಿಲ್ಲ, ಆಗ್ತಾ ಇರೋದೇನೋ? ಬಿಹಾರದ ಹಾಗೆಯೇ ಪಶ್ಚಿಮ ಬಂಗಾಳದಲ್ಲೂ ಆಗಿ ಹೋಗುತ್ತಾ ಅಥವಾ ಮಮತಾ ಬೆಂಕಿಯನ್ನು ಹಚ್ಚೋ ಕೆಲಸವನ್ನ ಮಾಡ್ತಾರಾ? ಪ್ರಧಾನಿ ಮೋದಿ ಪಶ್ಚಿಮ ಬಂಗಾಳದ ಬಗ್ಗೆ ಹೇಳ್ತಾ ಇರೋದೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಚುನಾವಣಾ ಆಯೋಗ ಇಡೀ ದೇಶದಲ್ಲಿ ಎಸ್ ಐ ಆರ್ ಪ್ರಕ್ರಿಯೆಯನ್ನು ಮಾಡ್ತಾ ಇದೆ. ಮೊದಲು ಬಿಹಾರದಲ್ಲಿ ಶುರುವಾಗಿದ್ದ ಮತದಾರರ ಪಟ್ಟಿಯ ಪರಿಷ್ಕರಣೆ ಇಡೀ ದೇಶದಲ್ಲಿ ಮಾಡೋ ಹಾಗೆ ಮಾಡಿದ್ದು ಮಾತ್ರ ನಮ್ಮ ವಿಪಕ್ಷ ನಾಯಕ rahul gandhi ಮತ್ತು ಇಂಡಿ ಕೂಟದ ಕೆಲ ಪಕ್ಷಗಳು. ಯಾಕಂದರೆ ಬಿಹಾರದಲ್ಲಿ ಯಾವಾಗ ಪರಿಷ್ಕರಣೆ ಶುರುವಾಯಿತೋ ಅಲ್ಲಿ ನಕಲಿ ಮತದಾರರನ್ನ ಪಟ್ಟಿಯಿಂದ ಕೈಬಿಡಲಾಗತ್ತೆ ಅನ್ನೋದು ಗೊತ್ತಾಗತ್ತೆ. ಆಗ ಈ ಇಂಡಿ ಕೂಟದ ಮಂಡಿಗಳು ಸುಪ್ರೀಂ ಕೋರ್ಟಿಗೆ ಅರ್ಜಿಯನ್ನು ಸಲ್ಲಿಸಿ, ಸ್ವಾಮಿ, ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಾ ಇದೆ, ಅದು ಕೂಡ ಚುನಾವಣೆ ಹತ್ತಿರಕ್ಕೆ ಬಂದಾಗ, ಹಾಗಾಗಿ ಅದಕ್ಕೆ ತಡೆಯನ್ನು ಕೊಡಬೇಕು. ನಿಮ್ಮ ಕೈಲಿ ತಡೆಯನ್ನು ಕೊಡೋದಕ್ಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ನಿಲ್ಲಿಸೋದಕ್ಕಾದರೂ ಆದೇಶವನ್ನು ನೀಡಬೇಕು ಅನ್ನೋ ಮನವಿಯನ್ನು ಮಾಡಿಕೊಂಡ್ರು. ಆಗ ಚುನಾವಣಾ ಆಯೋಗ, ನೋಡಿ ಸ್ವಾಮಿ, ನಾವು ಇಪ್ಪತ್ತು ವರ್ಷಗಳಿಂದ ವಿಶೇಷ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿಲ್ಲ, ಕೇವಲ ಹೊಸ ಮತದಾರರನ್ನು ಮಾತ್ರ ಸೇರಿಸಿಕೊಳ್ಳಲಾಗಿದೆ. ಈಗ ಅಲ್ಲಿ ಸತ್ತವರು ಇದ್ದಾರೆ. ಹಾಗೆಯೇ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಲಸೆ ಹೋಗಿ ಎರಡು ಅಥವಾ ಮೂರು ಕಡೆಗಳಲ್ಲಿ ವೋಟರ್ I D ಹೊಂದಿದವರು ಎಲ್ಲರೂ ಇದ್ದಾರೆ. ಎಲ್ಲವನ್ನೂ ತೆಗೆದು ಹಾಕಬೇಕು, ಹಾಗಾಗಿ ಎಸ್ ಐ ಆರ್ ಪ್ರಕ್ರಿಯೆ ಮಾಡಬೇಕು ಅನ್ನೋದನ್ನು ಹೇಳಿ ಅದಕ್ಕಾಗಿ ಒಂದಷ್ಟು ದಾಖಲೆಗಳನ್ನು ಸಲ್ಲಿಸೋಕೆ ಅವಕಾಶವನ್ನು ಕೊಡಲಾಗಿದೆ. ಅದರಲ್ಲಿ ಒಂದು ಇದ್ದರೂ ಕೂಡ ಅಂಥವರು ಮತದಾರರ ಪಟ್ಟಿಯಲ್ಲೇ ಇರ್ತಾರೆ ಅನ್ನೋದನ್ನು ತಿಳಿಸಿದ್ರು. ಜೊತೆಗೆ ಅಷ್ಟಕ್ಕೂ ಚುನಾವಣಾ ಆಯೋಗ ಸಂವಿಧಾನದಲ್ಲಿ ಸ್ವಾಯತ್ತ ಸಂಸ್ಥೆ, ಹಾಗಾಗಿ ಎಸ್ ಐ ಆರ್ ಪ್ರಕ್ರಿಯೆಯನ್ನು ಯಾವಾಗ ಮಾಡಬೇಕು ಯಾವಾಗ ಮಾಡಬಾರ್ದು ಅನ್ನೋದು ನಮಗೆ ಬಿಟ್ಟ ವಿಚಾರ. ಅದನ್ನು ಮಾಡಬಾರ್ದು ಅಂತ ಹೇಳೋಕೆ ಯಾರಿಗೂ ಅಧಿಕಾರ ಇಲ್ಲ ಅನ್ನೋ ವಾದವನ್ನು ಮಂಡಿಸಿತ್ತು. ಅದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಅಂತ ಎಡವಟ್ಟು ವಕೀಲರಿಗೆ, ನೋಡ್ರಿ, ಚುನಾವಣಾ ಆಯೋಗಕ್ಕೆ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡೋ ಎಲ್ಲ ಅಧಿಕಾರ ಇದೆ, ಅದನ್ನು ಯಾವಾಗ ಮಾಡಬೇಕು ಅನ್ನೋದು ಅವರ ವಿವೇಚನೆಗೆ ಬಿಟ್ಟಿದ್ದು, ಅದಕ್ಕೆ ಯಾವುದೇ ತಡೆಯನ್ನು ನ್ಯಾಯಾಲಯ ನೀಡೋಕೆ ಆಗಲ್ಲ ಅನ್ನೋದನ್ನು ಹೇಳಿ ಅಲ್ಲಿ ಏನಾದರೂ ತಪ್ಪುಗಳು ಆಗಿದ್ದರೆ ಅವುಗಳನ್ನು ಸಾಕ್ಷಿ ಸಮೇತ ತಗೊಂಡು ಬನ್ನಿ, ಆಗ ನೋಡೋಣ ಅನ್ನೋದಾಗಿ ಹೇಳಿತ್ತು. ಆ ಸಮಯದಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದ ಪಕ್ಷಗಳಲ್ಲಿ mamata banerjeeಯ ತೃಣಮೂಲ congress ಕೂಡ ಇತ್ತು.
ಆದರೂ ಬಿಹಾರದ ಎಸ್ ಐ ಆರ್ಗೂ ಪಶ್ಚಿಮ ಬಂಗಾಳದ Tmc ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲದೇ ಇದ್ದರೂ ಮಮತಾ ಪಕ್ಷ ಸುಪ್ರೀಂ ಕೋರ್ಟಿನಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಿತ್ತು. ಅದಕ್ಕೆ ಕಾರಣ ಅಂದರೆ ಪಶ್ಚಿಮ ಬಂಗಾಳ ಅನ್ನೋದು ಅಕ್ ಅಕ್ರಮ ಬಾಂಗ್ಲಾ ವಲಸಿಗರ ತವರು ಮನೆ ಅನ್ನೋದು. ಅದಾದ ನಂತರ ನಮ್ಮ ದೇಶದ ದುರಂತ ವಿಪಕ್ಷ ನಾಯಕ rahul gandhi ಓಟ್ ಚೋರಿ ಆಗಿದೆ ನೋಡಿ ನೋಡಿ ಅಂತ ಜನರ ಮುಂದೆ ಏನಾದರೂ ಮ್ಯಾಜಿಕ್ ಮಾಡಬಹುದಾ ಅನ್ನೋದನ್ನು ತೋರಿಸೋಕೆ ಹೋದರು. ಆಗಲೂ ಸುಪ್ರೀಂ ಕೋರ್ಟಿಗೆ ಓಡಿ ಓಡಿ ಹೋದರು ಪಾಪ. ಆದರೆ ಅವರು ಏನೋ ಮಾಡೋಕೆ ಹೋದರೆ ಏನೋ ಆಗಿ ಹೋಯಿತು. ಯಾಕಂದರೆ ಬಿಹಾರದಲ್ಲಿ ಎಸ್ ಐ ಆರ್ ವಿರೋಧ ಮಾಡಿದ್ದ rahul gandhi ಇದ್ದಕ್ಕಿದ್ದ ಹಾಗೆ ಮತದಾರರ ಪಟ್ಟಿಯಲ್ಲಿ ಮತದಾರರು ಹೆಚ್ಚಾಗಿ ಇದ್ದಾರೆ, ಅದರಲ್ಲಿ bjp ಓಟ್ ಚೋರಿ ಮಾಡಿ ಗೆಲುವನ್ನು ಸಾಧಿಸ್ತಾ ಇದೆ ಅಂದರೆ ಚುನಾವಣಾ ಆಯೋಗ ಅಯ್ಯೋ ಮಹಾಸ್ವಾಮಿ, ನಾವು ಬಿಹಾರದಲ್ಲಿ ಮಾತ್ರ ಎಸ್ ಐ ಆರ್ ಮಾಡ್ತಾ ಇದ್ದೀವಿ, ಈಗ rahul gandhi ಅವರು ಕೊಡ್ತಾ ಇರೋ ಲೆಕ್ಕವನ್ನು ನೋಡ್ತಾ ಇದ್ರೆ ಇಡೀ ದೇಶದಲ್ಲಿ ಮತದಾರರ ಪಟ್ಟಿಯನ್ನು ಕ್ಲೀನ್ ಮಾಡಬೇಕು, ಹಾಗಾಗಿ ಭಾರತದಲ್ಲೆಲ್ಲ ಪರಿಷ್ಕರಣೆಯನ್ನು ಮಾಡ್ತೀವಿ ಅಂದರು. ಅಲ್ಲಿಗೆ rahul gandhi ಯೇ ತನ್ನ ಕಾಲ ಮೇಲೆ ಕಲ್ಲನ್ನು ಹಾಕಿಕೊಂಡಿದ್ರು. ಆದರೂ ನಮ್ಮ ವಿಪಕ್ಷ ನಾಯಕ ಅದೇನೋ ಮಾಡೋಕೆ ಹೋಗ್ತಾರೆ, ಅದೇಗೋ ನಮ್ಮ ದೇಶಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಉಪಯೋಗ ಮತ್ತೆ ಒಳ್ಳೆಯದೇ ಆಗುತ್ತೆ, ಇರಲಿ ಬಿಡಿ, ಎಷ್ಟೋ ಸಲ ಎಡವಟ್ಟುಗಳಿಂದ ಉಪಯೋಗ ಆಗುತ್ತೆ ಅನ್ನೋದಾದರೆ ಅದನ್ನು ನಾವ್ಯಾಕೆ ಬೇಡ ಅಂತ ಹೇಳಬೇಕು. ಅದಾದ ನಂತರ ಬಿಹಾರದಲ್ಲಿ ಅರವತ್ತೈದು ಲಕ್ಷ ನಕಲಿ ಮತದಾರರನ್ನು ಪಟ್ಟಿಯಿಂದ ಕೈಬಿಡಲಾಯಿತು. ಅಲ್ಲಿ ಯಾರ ಹೆಸರಾದರೂ ಬಿಟ್ಟು ಹೋಗಿದ್ರೆ ದಯವಿಟ್ಟು ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ ಅಂತ ಅದಕ್ಕೂ ಸಮಯವನ್ನು ಕೊಡಲಾಗಿತ್ತು. ಆದರೆ ಒಬ್ಬರೇ ಒಬ್ಬ ಮತದಾರರ ಕೂಡ ಅಲ್ಲಿ ನನ್ನ ಹೆಸರು ಮತದಾರರ ಪಟ್ಟಿಯಿಂದ ನಾಪತ್ತೆಯಾಗಿದೆ ಅಂತ ಬರಲಿಲ್ಲ. ಬಂದವರದ್ದು ಅಲ್ಲಿ ಮತ್ತೆ ರಿಸ್ಟೋರ್ ಆಯಿತು. ಈಗ ಮೊನ್ನೆ ಬಿಹಾರ ಚುನಾವಣೆ ಮುಗಿದೇ ಹೋಯಿತು. ಇಂಡಿ ಕೂಟದ ಪಕ್ಷಗಳು ಮಕಾಡೆ ಮಲಗಿದ್ದು ಆಯಿತು. ಆದರೆ ಪಶ್ಚಿಮ ಬಂಗಾಳದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಕಳೆದ ಒಂದು ವಾರದಿಂದ ಶುರುವಾಗಿದೆ. ಆಗಲೇ ಮಮತಾ ಏನೇನೋ ಮಾತಾಡಿ ನಾನು ಪಶ್ಚಿಮ ಬಂಗಾಳದ ದೀದಿ ಅಂತ ತೋರಿಸಿಕೊಳ್ಳೋಕೆ ಹೋದರು. ಆಗ ಚುನಾವಣಾ ಆಯೋಗ ನೀವು ದೀದಿ ಅಲ್ಲ, ಈಗ ಮೊದಲು ಹಿಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಒಂದು ಅರ್ಜಿಯನ್ನು ಕೊಟ್ಟು ನೀವು ಕೂಡ ಒಂದು ತಿಂಗಳಲ್ಲಿ ಇದನ್ನು ಭರ್ತಿ ಮಾಡಿ ಕೊಡಬೇಕು, ಇಲ್ಲ ಅಂದರೆ ನಿಮ್ಮ ಹೆಸರು ಮತದಾರರ ಪಟ್ಟಿಯಲ್ಲಿ ಇರಲ್ಲ ಅನ್ನೋದನ್ನು ಹೇಳಿ ಅದನ್ನು ಒಂದು ಫೋಟೋ ಕೂಡ ತೆಗೆದುಕೊಂಡು ಬಂದಿತ್ತು. ಅದು Tmc ಪಕ್ಷದ ಜಾಗೋ ಬಾಂಗ್ಲಾ ಪತ್ರಿಕೆಯಲ್ಲೇ ಪ್ರಕಟ ಕೂಡ ಆಯಿತು. ಮೊನ್ನೆ ಪ್ರಧಾನಿ ಮೋದಿ ಬಿಹಾರದಲ್ಲಿ ಗೆಲುವನ್ನು ಸಾಧಿಸಿದ ನಂತರ ಮಾತನಾಡ್ತಾ, ಬಿಹಾರ ಆಯಿತು, ಮುಂದೆ ಪಶ್ಚಿಮ ಬಂಗಾಳವನ್ನು ಗೂಂಡಾಗಳ ಕೈಯಿಂದ ಬಿಡಿಸ್ತೀವಿ, ಗಂಗಾ ನದಿ ಬಿಹಾರದಿಂದ ಪಶ್ಚಿಮ ಬಂಗಾಳದ ಕಡೆಗೆ ಹರಿಯುತ್ತೆ ಅನ್ನೋದನ್ನು ಹೇಳಿದರು. ಈಗ ನೋಡಿದರೆ ಪಶ್ಚಿಮ ಬಂಗಾಳದಲ್ಲಿ ಮೂವತ್ತ ನಾಲ್ಕು ಲಕ್ಷ ಆಧಾರ್ ಕಾರ್ಡ್ ಹೊಂದಿದವರು, ಅಂದರೆ ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿಯವರೆಗೂ ಮೂವತ್ತ್ನಾಲ್ಕು ಲಕ್ಷ ಜನರು ಸಾವಿಗೀಡಾಗಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇದನ್ನು ಯಾರೋ ಹಾದಿಯಲ್ಲಿ ಬೀದಿಯಲ್ಲಿ ಹೋಗೋರು ಹೇಳ್ತಾ ಇರೋದಲ್ಲ, ಬದಲಾಗಿ U I A D I ಚುನಾವಣಾ ಆಯೋಗಕ್ಕೆ ಕೊಟ್ಟಿರೋ ಮಾಹಿತಿ. ಇನ್ನೂ ಆಶ್ಚರ್ಯ ಅಂದರೆ ಹದಿಮೂರು ಲಕ್ಷ ಜನರು ಆಧಾರ್ ಕಾರ್ಡ್ ಹೊಂದಿರಲೇ ಇಲ್ಲ, ಅವರನ್ನು ಸಾವಿಗೀಡಾಗಿದ್ದಾರೆ ಅಂತ ಪಟ್ಟಿಯನ್ನು ತಯಾರು ಮಾಡಲಾಗಿದೆ.
ಇನ್ನು Aadhaar card, voter I D ಹಾಗೆಯೇ ಇನ್ನೂ ಒಂದಷ್ಟು ದಾಖಲೆಗಳು ಹೊಂದಾಣಿಕೆ ಆಗ್ತಾನೇ ಇಲ್ಲ ಅನ್ನೋದನ್ನು ಚುನಾವಣಾ ಆಯೋಗ ತಿಳಿಸ್ತಾ ಇದೆ. ಇನ್ನು ಸರಿಯಾದ ಪಟ್ಟಿಯ ಪರಿಷ್ಕರಣೆ ಶುರುವಾಗಿಲ್ಲ, ಕೇವಲ ಅರ್ಜಿಗಳನ್ನು ತಲುಪಿಸೋ ಕೆಲಸಗಳು ನಡೀತಾ ಇವೆ. ಅದರ ಮಧ್ಯೆಯೇ ನಲವತ್ತೇಳು ಲಕ್ಷ ಮತದಾರರು ನಕಲಿ ಅಂದಾಕ್ಷಣ Tmc ಪಕ್ಷದ ನಾಯಕರು ಹಾಗೆಯೇ mamata banerjee ಮಾತ್ರ ರೊಚ್ಚಿಗೆದ್ದಿದ್ದಾರೆ. ಹಾಗೇನಾದರೂ ಆ ಮತದಾರರನ್ನ ಕೈ ಬಿಟ್ಟರೆ ಬಂಗಾಳದಲ್ಲಿ ಬೆಂಕಿಯನ್ನು ಹಚ್ಚಿ ಬಿಡ್ತೀವಿ ಅಂತಿದ್ದಾರೆ. ಅಯ್ಯೋ ಕರ್ಮವೇ ಅಲ್ಲ ರೀ, ಆಧಾರ್ ಕಾರ್ಡ್ ಹೊಂದಿದವರು ಸತ್ತಿದ್ದಾರೆ ಅಂತ U I A D I ಸುಮ್ಮನೆ ಹೇಳೋಕ್ಕಾಗತ್ತಾ? ಅವುಗಳನ್ನು ಕ್ಯಾನ್ಸಲ್ ಮಾಡಿಸೋಕೆ ಬೇಕಾದ ದಾಖಲೆಗಳನ್ನು ಅವರ ಮನೆಯವರು ಸಲ್ಲಿಕೆಯನ್ನು ಮಾಡಿರ್ತಾರೆ. ಇಲ್ಲ ಅಂದರೆ ಆಧಾರ್ ಕಾರ್ಡ್ ಹೊಂದಿದ್ದವರು ಹದಿನಾರು ವರ್ಷಗಳಲ್ಲಿ ಒಂದಲ್ಲ ಒಂದು ಕೆಲಸಕ್ಕೆ ಆಧಾರ್ ಕಾರ್ಡನ್ನು ಕೊಟ್ಟಿರಲೇಬೇಕು. ಈಗ ಮಮತಾ ಮತ್ತು Tmc ಪಕ್ಷದವರು ಹೇಳ್ತಾ ಇರೋದನ್ನು ನೋಡ್ತಾ ಇದ್ರೆ ಸತ್ತವರನ್ನ ಮತದಾರರ ಪಟ್ಟಿಯಿಂದ ತೆಗಿಬಾರದು ಅಂತ. ಆದರೂ ಈ ಸತ್ತವರು ಏನಾದರೂ ಸಮಾಧಿಯಿಂದ ಎದ್ದು ಬಂದು ಮತಗಳನ್ನು ಚಲಾವಣೆ ಮಾಡ್ತಾರಾ, ಅಥವಾ ಮಮತಾ ಪಕ್ಷದ ಗುಂಡಗಳು ಇಲ್ಲಿಯವರೆಗೂ ಸತ್ತವರ ಹೆಸರಲ್ಲಿ ಮತವನ್ನು ಚಲಾವಣೆ ಮಾಡಿಕೊಂಡಿದ್ದಾರಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದನ್ನು ಮಮತಾ ಬ್ಯಾನರ್ಜಿಯೇ ಹೇಳಬೇಕು. ಒಟ್ಟಿನಲ್ಲಿ ನಮ್ಮ ದೇಶದಲ್ಲಿ ಸತ್ತವರನ್ನ ಪಟ್ಟಿಯಿಂದ ತೆಗಿಬಾರದು ಅನ್ನೋ ಲಾಜಿಕ್ ಒಂಥರ ಕೇಳೋಕೆ ಚೆನ್ನಾಗಿದೆ, ಆದರೂ ನಗು ಬರುತ್ತೆ. ಆದರೆ ಆ ಮತಗಳನ್ನು ಯಾರು ಹಾಕ್ತಾರೆ ಅನ್ನೋದನ್ನು ಬಂಗಾಳದ ದೀದಿ ಅಂತ ಹೇಳ್ಕೊಳ್ಳೋ ಬೆಂಕಿ ಹಚ್ಚೋ ತಾಯಿ ಹೇಳಿದ್ರೆ ಹಾಗೆ ಹೋಯ್ತಪ್ಪ. ಅದನ್ನ ಬಿಟ್ಟು ಬೆಂಕಿಯನ್ನು ಹಚ್ಚಿ ಬಿಡ್ತೀವಿ ಅಂದ್ರೆ ಅದನ್ನ ಬಿಟ್ಟು ಬೇರೆ ಏನು ಕೆಲಸ ಇಲ್ವಾ? ಸಿ ಎಂ ಆಗಿರೋದು ಬೆಂಕಿಯನ್ನು ಹಚ್ಚೋಕ ಅಂತ ಗೊತ್ತಿಲ್ಲ. ಇರ್ಲಿ ಬಿಡಿ, ಎಲ್ಲರೂ ಮಾತಾಡಿ ಹೆದರಿಸೋ ಕೆಲಸ ಮಾಡೋದು ಸಹಜ. ಅದರಲ್ಲೂ ಮಮತಾ ಒಂದು ಕೈ ಮೇಲೆ. ಕಳ್ಳರಾದವರಿಗೆ ಇನ್ನೇನು ತಾನೇ ಮಾಡೋಕೆ ಆಗತ್ತೆ? ಹಾಗಂತ ನಲವತ್ತೇಳು ಲಕ್ಷ ಅಂತ ಅಂದುಕೊಳ್ಳೋಕೆ ಹೋಗಬೇಡಿ. ಇದು ಇನ್ನು ಟ್ರಯಲ್, ಹೋಗ್ತಾ ಹೋಗ್ತಾ ಮುಂದೆ ಅದೆಷ್ಟು ನಕಲಿಗಳಿವೆ ಅನ್ನೋದು ಗೊತ್ತಾಗತ್ತೆ. ಈಗ ಅದೇ ಚುನಾವಣಾ ಆಯೋಗ ಹಾಗೇನಾದರೂ ಬದುಕಿದ್ದವರ ಹೆಸರು ಬಿಟ್ಟು ಹೋಗಿದ್ರೆ ದಾಖಲೆಗಳನ್ನು ತೆಗೆದುಕೊಂಡು ಬನ್ನಿ, ಅರ್ಜಿಯನ್ನು ಸಲ್ಲಿಕೆ ಮಾಡೋಕೆ ಅವಕಾಶವನ್ನು ಕೊಡ್ತೀವಿ, ಹಾಗೆಯೇ ಬಿಟ್ಟು ಹೋದವರನ್ನು ಮತದಾರರ ಪಟ್ಟಿಗೆ ಸೇರಿಸ್ತೀವಿ ಅನ್ನೋದನ್ನು ಹೇಳ್ತಾ ಇದೆ. ಆದರೂ ಹೇಳಿ ಕೇಳಿ mamata banerjee ಅಲ್ವೇ, ಅವರದ್ದೇ ಆಡಳಿತ ಅನ್ನೋದಾದರೆ ಈಗ ಇಷ್ಟೊಂದು ನಕಲಿ ಮತಗಳು ಇಲ್ಲ ಅಂದರೆ ಸತ್ತವರು ಹೇಗೆ ಬಂದರು ಅನ್ನೋದಕ್ಕೆ ಅಲ್ಲಿರೋ ರಾಜ್ಯ ಸರ್ಕಾರಗಳೇ ಉತ್ತರವನ್ನು ಕೊಡಬೇಕಾಗತ್ತೆ. ಇದು mamata banerjee ಸರ್ಕಾರಕ್ಕೆ ಮುಖಭಂಗ ಆದ ಹಾಗೆ ಆಗತ್ತೆ. ಜೊತೆಗೆ ದೇಶದ ಜನರು ಇವರ್ಯಾವ ಸೀಮೆ ಮುಖ್ಯಮಂತ್ರಿ ಅಂತಾರೆ, ಹಾಗಾಗಿ ಬೆಂಕಿಯನ್ನು ಹಚ್ಚಿಬಿಡ್ತೀವಿ ಅಂತಿದ್ದಾರೆ. ಆದರೂ ಒಂದು ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾಗಿರೋದು ಅಲ್ಲಿರೋ ಸರ್ಕಾರದ ಕೆಲಸ. ಅದನ್ನು ಬಿಟ್ಟು ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿ ಬೆಂಕಿಯನ್ನು ಇಡ್ತೀವಿ ಅಂತ ಓಪನ್ ಆಗಿ ಮಾತಾಡ್ತಾರೆ ಅಂದರೆ ಇವರನ್ನು ಏನಂತ ಕರಿಬೇಕು? ಯೋಚನೆ ಮಾಡಿಕೊಳ್ಳಿ. ಅಲ್ಲಿ U I A D I ಹೇಳ್ತಾ ಇರೋದು ನಕಲಿ, ಮೃತ ಹಾಗೆ ವಲಸೆ ಸೇರಿ ಅನರ್ಹ ಮತದಾರರು ಇದ್ದಾರೆ ಅಂತ.
ಅಲ್ಲ ರೀ, ಇನ್ನು ಇದೊಂದು ಮೊದಲ ಹಂತದ ಪ್ರಕ್ರಿಯೆ ಅಷ್ಟೇ. ಅಲ್ಲಿನ್ನೂ ಎಸ್ ಐ ಆರ್ ಶುರುವಾಗಿಲ್ಲ. ಕೇವಲ ಅಂಕಿಅಂಶಗಳನ್ನು ಮಾತ್ರ ಚುನಾವಣಾ ಆಯೋಗ ತೆಗೆದುಕೊಳ್ತಾ ಇದೆ. ಆಗಲೇ ಇಷ್ಟೊಂದು ಅಂದರೆ ಮುಂದೆ ಅದೆಷ್ಟು ನಕಲಿ ಮತಗಳು ಇರಬಹುದು ಗೊತ್ತಿಲ್ಲ. ಇಲ್ಲಿಯವರೆಗೂ ಪಶ್ಚಿಮ ಬಂಗಾಳದಲ್ಲಿ ಒಟ್ಟು ಆರು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ಗಣತಿ ನಮೂನೆಗಳನ್ನು ನೀಡಲಾಗಿದೆ. ಕರಡು ಪಟ್ಟಿಗಳಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಬಿ ಎಲ್ ಒಗಳ ವಿರುದ್ಧ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ ಅನ್ನೋದನ್ನು ಚುನಾವಣಾ ಆಯೋಗ ತಿಳಿಸ್ತಾ ಇದೆ. ಚುನಾವಣಾ ನೋಂದಣಾಧಿಕಾರಿಗಳಿಗೆ ಸೂಚನೆಯನ್ನು ಕೊಡಲಾಗಿದೆ. ಈಗಾಗಲೇ ನವೆಂಬರ್ ನಾಲ್ಕನೇ ತಾರೀಕಿಂದ ಎಸ್ ಐ ಆರ್ ಪ್ರಕ್ರಿಯೆ ಶುರುವಾಗಿದೆ. ಡಿಸೆಂಬರ್ ಒಂಬತ್ತನೇ ತಾರೀಕು ಕರಡು ಪಟ್ಟಿಯನ್ನು ಹೊರಡಿಸಲಾಗುತ್ತೆ. ನಂತರ ಫೆಬ್ರವರಿ ತಿಂಗಳಲ್ಲಿ ಪರಿಷ್ಕರಣೆ ಮಾಡಿರೋ ಮತದಾರರ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗತ್ತೆ. ಎಸ್ ಐ ಆರ್ ಪ್ರಕ್ರಿಯೆಯ ಆರಂಭದಲ್ಲೇ ಚುನಾವಣಾ ಆಯೋಗಕ್ಕೆ ದೂರುಗಳ ಸುರಿಮಳೆಗಳೇ ಬರ್ತಾ ಇವೆ. ಆದರೂ Tmc ಪಕ್ಷದ ಪ್ರಕಾರ ಅಲ್ಲಿ ಎಲ್ಲವೂ ಸರಿ ಇಲ್ಲ ಅಂತಿದ್ದಾರೆ. ಯಾವುದು ಅಂದರೆ ಚುನಾವಣಾ ಆಯೋಗ ಮಾಡ್ತಾ ಇರೋ ಕೆಲಸ. ಇನ್ನು ಹಾಗಾದರೆ ಈ ಚುನಾವಣಾ ಆಯೋಗದ ಮೇಲೆ ನಂಬಿಕೆಯನ್ನು ಇಡಬೇಕಾಗಿರೋದು ಈ ಜನಪ್ರತಿನಿಧಿಗಳೇ. ಈಗ ನೋಡಿದರೆ ನಮಗೆ ನಂಬಿಕೆ ಇಲ್ಲ ಅಂದರೆ ಏನು ಮಾಡೋಕೆ ಆಗತ್ತೆ? ಇಲ್ಲಿಯವರೆಗೂ ಪಶ್ಚಿಮ ಬಂಗಾಳದಲ್ಲಿ ಅದೆಷ್ಟು ಅಕ್ರಮ ಬಾಂಗ್ಲಾ ವಲಸಿಗರು ಇದ್ದಾರೆ, ಅವರಿಗೆ ಯಾವ ರೀತಿಯಾದ ರಾಜ್ಯಾತಿಥ್ಯವನ್ನು Tmc ಅನ್ನೋ ಪಕ್ಷ ಅಂದರೆ mamata banerjee ಕೊಡ್ತಾ ಇದ್ದಾರೆ. ಅವರನ್ನು ಯಾವೆಲ್ಲ ವಿಚಾರಗಳಿಗೆ ಬಳಕೆ ಮಾಡಿಕೊಂಡು ದಂಗೆಯನ್ನು ಎಬ್ಬಿಸೋಕೆ ಹೋಗಿದ್ರೋ ಮುರ್ಷಿದಾಬಾದ್ ಗಲಭೆ ಎಲ್ಲವೂ ಭಾರತೀಯರ ಮುಂದೆ ಇದೆ. ಆದರೂ ಗುಂಡಾಗಿರಿ ಮಾಡಿಕೊಂಡು ಬಂದವರಿಗೆ ಇನ್ನೇನು ಗೊತ್ತಾಗತ್ತೆ ಬಿಡಿ. ಇವರಿಗೆಲ್ಲ ದೇಶದ ಒಳಗೆ ಬೆಂಕಿ ಹಚ್ಚೋದನ್ನು ಬಿಟ್ಟರೆ ಬೇರೆ ಕೆಲಸವೇ ಇಲ್ಲ. ಇವರೆಲ್ಲ ಮುಖ್ಯಮಂತ್ರಿಗಳು, ನಮ್ಮ ದೇಶದ ಜನರು ಇವರನ್ನು ವಲಸೆ ಬಂದವರಿಗಾಗಿ ಸಹಿಸಿಕೊಳ್ಬೇಕು ಅನ್ನೋದಾದರೆ ಯಾವನಿಗರಿ ಬೇಕು ಇವರೆಲ್ಲ? ಇನ್ನು ಈಗಾಗಲೇ ಬಿಹಾರದಲ್ಲಿ nda ಗೆಲುವಿಗೆ ಚುನಾವಣಾ ಆಯೋಗ ಕಾರಣ ಅಂತ congress ಸಿನ ಕೆಲ ನಾಯಕರು ಮಾತನಾಡ್ತಾ ಇದ್ರೆ, ಅದೇ asaduddin owaisi ಮಾತ್ರ ಹಾಗೆ ಯಾವುದೇ ಚೋರಿನೂ ಆಗಿಲ್ಲ, ಚುನಾವಣಾ ಆಯೋಗ ಏನೂ ಮಾಡಿಲ್ಲ. ನಮ್ಮ ಕ್ಷೇತ್ರಗಳಲ್ಲೂ ಸುಮಾರು ಒಂಬೈನೂರು ಮತದಾರರ ಹೆಸರುಗಳನ್ನು ಕೈಬಿಡಲಾಗಿತ್ತು. ಅದನ್ನು ನಾವು ತೆಗೆದುಕೊಂಡು ಹೋಗಿ ದಾಖಲೆಗಳನ್ನು ಕೊಟ್ಟಿದ್ವಿ. ಅವೆಲ್ಲವೂ ಮತ್ತೆ ಮತದಾರರ ಪಟ್ಟಿಯಲ್ಲಿ ಆಗಲೇ ಬಂದಿವೆ. ಅವರೆಲ್ಲ ಮತವನ್ನು ಚಲಾವಣೆ ಮಾಡಿದ್ದಾರೆ. ಚುನಾವಣಾ ಆಯೋಗ ಅವರ ಕೆಲಸವನ್ನು ಸರಿಯಾಗಿ ಮಾಡ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಇವರದ್ದೇ ಇಂಡಿ ಕೂಟದ ಎನ್ ಸಿ ಪಿ ಪಕ್ಷದ ನಾಯಕಿ ಸುಪ್ರಿಯಾ ಸುಳೆ ಬಿಹಾರದ ಅತಿ ದೊಡ್ಡ ಗೆಲುವು ಆಶ್ಚರ್ಯ ಅನ್ನಿಸಿದ್ರು. nitish kumar ಅವರ ಉತ್ತಮ ಕೆಲಸಗಳಿಗೆ ಸಿಕ್ಕಿರೋ ಜಯ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇವರೆಲ್ಲ ಬಿಡಿಪ್ಪ, ಆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ omar adullah, ಅಯ್ಯೋ ಇದು nitish kumar ಅವರು ಮಾಡಿರೋ ಒಳ್ಳೆಯ ಕೆಲಸಕ್ಕೆ ಸಿಕ್ಕಿರೋ ಜಯ. ಇವತ್ತಿನ congress ಪರಿಸ್ಥಿತಿಯನ್ನು ನೋಡಿದರೆ ನಮ್ಮ ಪಕ್ಷವೇ ಬೆಟರ್ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ congress ಮಿತ್ರ ಪಕ್ಷಗಳು ಮಾತ್ರ congress ಕಾಲನ್ನು ಎಳಿತಾ ಇಲ್ಲ. ಇದೇ congress ಪಕ್ಷದ ಹಿರಿಯ ನಾಯಕರಾದ ನಿಖಿಲ್ ಕುಮಾರ್ congress ಪಕ್ಷದ ಸೋಲಿಗೆ ಪಕ್ಷದ ಸಂಘಟನೆಯ ಕಾರಣ ಅಂತಿದ್ದಾರೆ. ಅವರು ರಾಜ್ಯಪಾಲರು ಕೂಡ ಆಗಿದ್ರು. ಇವರು ಕೂಡ ಸುಳ್ಳನ್ನು ಹೇಳ್ತಾರ ಅನ್ನೋದನ್ನ rahul gandhi, ಮಲ್ಲಿಕಾರ್ಜುನ ಖರ್ಗೆ, ನಮ್ಮ ರಾಜ್ಯದ ಸಿ ಎಂ ಸಿದ್ದರಾಮಯ್ಯ ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಇದೆ. ಆದರೂ ಮೋದಿ ಒಂದು ಕಡೆ congress ಪಕ್ಷ ಇಬ್ಬಾಗ ಆಗುತ್ತೆ ಅಂತಿದ್ದಾರೆ. congress ನ ಮಿತ್ರ ಪಕ್ಷಗಳು ಚುನಾವಣಾ ಆಯೋಗದ ಕೆಲಸ ಎಲ್ಲವೂ ಸರಿ ಇದೆ ಅಂತಿದ್ದಾರೆ. ಆದರೆ congress ಮಾತ್ರ ನಮಗೆ ದೇಶದ ಒಳಗೆ ಯಾವುದೂ ಸರಿ ಇಲ್ಲ ಅಂತಿದೆ.
ಅಲ್ಲಿಗೆ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ಜನರೇ ಯೋಚನೆ ಮಾಡಿಕೊಳ್ಳಿ. ನಾನು ಪದೇ ಪದೇ ಹೇಳಲ್ಲ, ನಿಮಗೆ ಏನೆನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಪಶ್ಚಿಮ ಬಂಗಾಳದಲ್ಲಿ ಎಸ್ I R ಪ್ರಕ್ರಿಯೆ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.